ಹೆಲೋ ಗಾಯ್ಸ್, ಇವತ್ತಿನ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳ ಸುಂದರ ಹಾಗೂ ಟ್ರೆಂಡಿಂಗ್ ಹೆಸರುಗಳನ್ನು ನೋಡೋಣ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಹೆಸರು ಅಲೋಕ. ಅಲೋಕ ಎಂದರೆ ಬೆಳಕು ಅಥವಾ ಹೊಳೆಯುವುದು ಎಂದರ್ಥ. ಆರುಷಿ. ಆರುಷಿ ಎಂದರೆ ಸೂರ್ಯನ ಮೊದಲ ಕಿರಣಗಳು. ರೋಶಿನಿ. ರೋಶಿನಿ ಎಂದರೆ ಭಾರತದಲ್ಲಿ ವ್ಯಾಪಕವಾಗಿ ಪ್ರೀತಿಸುವ ಒಂದು ಹೆಸರಾಗಿದೆ. ಇದು ಹಿಂದಿ ಮತ್ತು ಉರ್ದು ಭಾಷೆಯನ್ನು ಸಂಕೇತಿಸುತ್ತದೆ. ಮಹಿರಾ. ಮಹಿರಾ ಎಂದರೆ ಹೆಚ್ಚು ನುರಿತ ಹಾಗೂ ಪರಿಣಿತ. ಮಿಶಾ, ಇಡೀ ಜೀವನ ಸಂತೋಷವಾಗಿರುವುದು. ಲೋಹಿತ, ಮಾಣಿಕ್ಯದಂತೆ ಪ್ರಕಾಶಿಸುವವಳು. ಪದ್ಮಾಕ್ಷಿ, ಕಮಲದ ಹೂವಿನಂತಹ ಕಣ್ಣುಗಳು ಇರುವವಳು. ರುಕ್ಮಿಣಿ, ಚಿನ್ನದಿಂದ ಅಲಂಕಾರ ಮಾಡಿಕೊಂಡವಳು. ರಮಾ. ರಮಾ ಎಂದರೆ ಅದೃಷ್ಟ ಮತ್ತು ಸಂಪತ್ತು ಎಂದು ಅರ್ಥ. ಶ್ರೀಧಾ, ಸೌಂದರ್ಯ, ಶಕ್ತಿ ಮತ್ತು ಅದೃಷ್ಟ. ಸುಪ್ರಸನ್ನ ಎಂದರೆ ಸದಾ ಸಂತೋಷವಾಗಿರುವವಳು. ಆದರ್ಶಿನಿ, ಇದರರ್ಥ ಆದರ್ಶವಾದಿ. ಈ ಹೆಸರು ಸುಂದರವಾಗಿದೆ. ಅಭಿಕ್ಯಾ. ಅಭಿಕ್ಯಾ ಎಂದರೆ ಸುಂದರ, ಪ್ರಸಿದ್ಧ ಎನ್ನುವ ಅರ್ಥವನ್ನು ನೀಡುತ್ತದೆ. ಸುಹಾಸ. ಸುಹಾಸ ಎಂದರೆ ಯಾವಾಗಲೂ ಸಿಹಿಯಾದ ನಗುವನ್ನು ಹೊಂದಿರುವವಳು.
ದ್ಯುತಿ. ದ್ಯುತಿ ಎಂದರೆ ವೈಭವ ಮತ್ತು ಹೊಳಪು ಹೊಂದಿರುವವಳು. Thank you guys. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಶೇರ್ ಮಾಡಿ. ಇದೇ ಥರ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಇದೇ ತರಹದ ಹೊಸ ವಿಡಿಯೋದಲ್ಲಿ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ.